ಅಮಾನುಷ ಹಿಡಿತದಿಂದ ದಲಿತರನ್ನು ಪಾರು ಮಾಡಲು ಬದುಕಿಡೀ ಶ್ರಮಿಸಿದವರು ಮಾನ್ಯವರ್ ಕಾನ್ಶೀರಾಮ್. ನಾನು ಮದುವೆಯಾಗುವುದಿಲ್ಲ, ಆಸ್ತಿಪಾಸ್ತಿ ಗಳಿಸುವುದಿಲ್ಲ, ನನ್ನ ಮನೆಗೆ ಮರಳುವುದಿಲ್ಲ. ಫುಲೆ, ಶಾಹು, ಅಂಬೇಡ್ಕರ್ ಆಂದೋಲನದ ಗುರಿಗಳ ಸಾಧನೆಗೆ ಬದುಕನ್ನು ಮುಡಿಪಾಗಿಡುತ್ತೇನೆ ಎಂದು ಸಾರಿದರು. ಆಡಿದ ನುಡಿಗಳನ್ನು ಅಕ್ಷರಶಃ ನಡೆಸಿಕೊಟ್ಟರು. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಅಖಿಲ ಭಾರತ ಎಸ್ಸಿ, ಎಸ್ಟಿ, ಒಬಿಸಿ ಹಾಗೂ ಮೈನಾರಿಟಿ ಎಂಪ್ಲಾಯೀಸ್ ಅಸೋಸಿಯೇಷನ್ ಸ್ಥಾಪಿಸಿದರು. ಏಳು ವರ್ಷಗಳ ನಂತರ ಇದೇ ಸಂಘಟನೆ ಬಿಎಎಂ ಸಿಇಎಫ್ ಎಂದಾಯಿತು. ಸರ್ಕಾರಿ ಉದ್ಯೋಗಗಳನ್ನು ಪಡೆದು ಆರ್ಥಿಕ ಸ್ಥಿರತೆಯನ್ನು ಗಳಿಸಿದವರ ಋಣ ತೀರಿಸಬೇಕು ಎಂಬುದು ಅವರ ಸಂದೇಶವಾಗಿತ್ತು. ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ದಲಿತ ಶೋಷಿತ ಸಮಾಜ ಸಂಘರ್ಷ ಸಮಿತಿ ಸಂಘಟನೆ, ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಬಹುಜನ ಸಮಾಜ ಪಾರ್ಟಿಯ ರೂಪ ತಾಳಿತು. ಮೇಲ್ಜಾತಿಗಳು ಬ್ರಿಟಿಷರಿಂದ ತಮ್ಮ ಬಿಡುಗಡೆಗಾಗಿ ಹೋರಾಡುತ್ತಿದ್ದ ಅಂದೇ ಸನ್ನಿವೇಶದಲ್ಲಿ ಮೇಲ್ಜಾತಿಗಳ ದಾಸ್ಯದಿಂದ ಬಿಡುಗಡೆಯಾಗಲು ದಲಿತರು ಹೋರಾಡುತ್ತಿದ್ದರು. ಹೀಗಾಗಿ ಬ್ರಿಟಿಷರು ಭಾರತದಲ್ಲಿ ದಲಿತ ದಮನಿತರು ಗುಲಾಮರ ಗುಲಾಮಗಿರಿಯರಾಗಿದ್ದರು ಎಂದು ಸಂಕಟದಿಂದ ವಿವರಿಸುತ್ತಾರೆ ಮಾನ್ಯವರ್ ಕಾನ್ಶೀರಾಮ್. ಬ್ರಿಟಿಷರು ತಮ್ಮ ಜೊತೆ ತಂದ ಪಾಶ್ಚಿಮಾತ್ಯ ಚಿಂತನೆಯು ಭಾರತದ ದಲಿತ ದಮನಿತರಲ್ಲಿ ಜಾತಿ ಪದ್ಧತಿಯಿಂದ ಬಿಡುಗಡೆಯಾಗಬೇಕೆಂಬ ಹೋರಾಟದ ಆತ್ಮಸನ್ಮಾನದ ಕಿಡಿಯನ್ನು ಹೊತ್ತಿಸಿತ್ತು. ದಲಿತ ಜನಪ್ರತಿನಿಧಿಗಳು ಕಾಂಗ್ರೆಸ್ ಮತ್ತು ಇತರೆ ರಾಜಕೀಯ ಪಕ್ಷಗಳ ಚಮಚಗಳನ್ನಾಗಿ ಮಾಡಿಕೊಳ್ಳಲು ಸವರ್ಣೀಯರು, ಹಿಂದೂ ನಾಯಕರು ಪೂನಾ ಒಪ್ಪಂದ ಎಂಬ ಭಾರೀ ಹತಾರನ್ನು ಬಳಸಿದರೆಂದು ಬಹುಜನ ನಾಯಕ ಕಾನ್ಶೀರಾಮ್ ಹೇಳುತ್ತಾರೆ. ಪೂನಾ ಒಪ್ಪಂದದ ಯುಗವನ್ನು ಬಲಬಡುಗರ ಯುಗ ಅಥವಾ ಚಮಚ ಯುಗ ಎಂದು ಬಣ್ಣಿಸಿದ್ದಾರೆ. ದಲಿತರ ರಾಜಕೀಯ ಸ್ವಾತಂತ್ರ್ಯ ಮತ್ತು ರಾಜಕೀಯ ಆಶ್ರಿತಗಳನ್ನು ಪೂನಾ ಒಪ್ಪಂದವು ಮೇಲ್ಜಾತಿಗಳ ಗುಲಾಮಗಿರಿಗೆ ತಳ್ಳಿತ್ತು. ಪ್ರತ್ಯೇಕ ಮತಕ್ಷೇತ್ರಗಳು ದಲಿತರನ್ನು ಹಿಂದೂ ಸಮಾಜದಿಂದ ದೂರ ಮಾಡುತ್ತವೆ ಎಂದು ಅವುಗಳ ರಚನೆಯನ್ನು ವಿರೋಧಿಸಿ ಆಮರಣಾಂತ ಉಪವಾಸ ಕುಳಿತಿದ್ದರು ಗಾಂಧೀಜಿ. ಗಾಂಧಿಯವರ ಜೀವಕ್ಕೆ ಆಪತ್ತು ತಂದ ಅಪಕೀರ್ತಿ ತಮ್ಮ ಮೇಲೆ ಬಂದಿತೆಂದು ಬಾಬಾಸಾಹೇಬರು ಪ್ರತ್ಯೇಕ ಮತಕ್ಷೇತ್ರಗಳ ಬೇಡಿಕೆಗಳನ್ನು ಕೈಬಿಡಲಾಯಿತು. ಒಪ್ಪಂದದ ಮರುದಿನದಿಂದಲೇ ಅದನ್ನು ವಿರೋಧಿಸಿದರು. ತಮ್ಮ ಬದುಕಿನ ಕಡೆಯ ದಿನದ ತನಕ ವಿರೋಧಿಸಿದರು. ಚಮಚ ಯುಗ ಪುಸ್ತಕ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಸೆಪ್ಟೆಂಬರ್ ಇಪ್ಪತ್ನಾಲ್ಕರ ಪೂನಾ ಒಪ್ಪಂದದ ಐವತ್ತನೇ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಪ್ರಕಟವಾಯಿತು. ಚಮಚ ಯುಗವನ್ನು ಅಂತ್ಯಗೊಳಿಸುವುದೇ ಈ ಕೃತಿಯ ಉದ್ದೇಶವಾಗಿತ್ತು. ಹತ್ತೊಂಬತ್ತು ನೂರ ಮೂವತ್ತೆರಡರ ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಪೂನಾದಲ್ಲಿ ಗಾಂಧೀಜಿ ಮತ್ತು ಬಾಬಾಸಾಹೇಬರ ನಡುವೆ ನಡೆದ ಒಪ್ಪಂದವೇ ಪೂನಾ ಒಪ್ಪಂದ. ದಲಿತರು ಅಥವಾ ದಮನಿತರ ವರ್ಗಗಳಿಂದ ಪ್ರತ್ಯೇಕ ಮೀಸಲು ಕ್ಷೇತ್ರಗಳನ್ನು ಕಸಿದುಕೊಂಡು ಅವರ ಮೇಲೆ ಏಕ ಮತಕ್ಷೇತ್ರಗಳನ್ನು ಹೇರಿತ್ತು ಈ ಒಪ್ಪಂದ. ಮೀಸಲು ಕ್ಷೇತ್ರಗಳಿಂದ ಗೆಲ್ಲಬೇಕಿದ್ದರೆ ಎಸ್ಸಿ ಮತ್ತು ಎಸ್ಟಿ ಉಮೇದುದಾರರಿಗೆ ದೊಡ್ಡ ಪಕ್ಷಗಳು ಮತ್ತು ಸವರ್ಣೀಯ ಹಿಂದೂಗಳ ಬೆಂಬಲ ಅನಿವಾರ್ಯ ಆಯಿತು. ಗೆಲುವಿನ ಋಣ ತೀರಿಸಲು ಆ ದೊಡ್ಡ ಪಕ್ಷ ಅಥವಾ ಸವರ್ಣೀಯರು ಹಿಂದೂಗಳ ಚಮಚ ಬಾಲಬಡುಕರಾಗಲು ಸಂತೋಷದಿಂದ ಸಿದ್ಧರಾಗುತ್ತಿದ್ದರು. ಈ ಅಭ್ಯರ್ಥಿಗಳು. ದಮನಕಾರರು ಮತ್ತು ದಮನಿತರ ನಡುವಿನ ಸಂಘರ್ಷ ಎಲ್ಲಿಯವರೆಗೂ ಮುಂದುವರಿಯುತ್ತದೆಯೋ ಅಲ್ಲಿಯವರೆಗೂ ಚಮಚ ಯುಗವು ಮುಂದುವರಿಯುತ್ತದೆ. ಚಮಚ ಯುಗವು ದಲಿತ ಹೋರಾಟಗಳ ಮೇಲೆ ನೇತ್ಯಾತ್ಮಕ ಪರಿಣಾಮ ಬೀರುತ್ತ ಬಂದಿದೆ. ದಲಿತ ನೇತೃತ್ವ ಸೃಷ್ಟಿಯಾಗದಂತೆ ತಡೆಯುತ್ತೆ. ಚಮಚ ಯುಗದ ವಿರುದ್ಧ ದಲಿತರಲ್ಲಿ ಜಾಗೃತಿ ಮೂಡಿಸಬೇಕಿದೆ. ಈ ದಿಸೆಯಲ್ಲಿ ಅವರಿಗೆ ಶಿಕ್ಷಣ ನೀಡಿ ಹೋರಾಟಕ್ಕೆ ತೊಡಗಿಸಬೇಕಿದೆ. ಸಮಾನತೆಯ ಹೋರಾಟದ ಸಾಮಾಜಿಕ ಕ್ರಿಯಾ ಯೋಜನೆಗಳನ್ನು ರೂಪಿಸಬೇಕಿದೆ. ಈ ದಿಸೆಯಲ್ಲಿ ದಲಿತರ ಸ್ವತಂತ್ರ ರಾಜಕೀಯ ಪಕ್ಷಗಳನ್ನು ಬೆಳೆಸಬೇಕಿದೆ ಎಂಬ ಪರಿಹಾರವನ್ನು ಚಮಚ ಯುಗ ಕೃತಿಯಲ್ಲಿ ನೀಡಿದ್ದಾರೆ ಕಾನ್ಶೀರಾಮ್.